ಆರವಲ್ಲ ಹಾಕಿ ಇನ್ನು.
ಹಾಕ್ರೆ ಅವು ಹಾಕ್ರಿ, ಅವು ಯಾರು ಆಗಪ್ಪ
ಈಗ ನಮ್ಮ ಬೆಂಗಳೂರು
ಅಲ್ಲಿ ಅಲ್ಲಿ ಬಂದಷ್ಟು.
ತಬಲಾ ಮಾಸ್ಟರ್ ಮಂಜುನಾಥ್ ಮಾಗಡಿಯವರು ಅವರು ಕೂಡ ಬಂದಿದ್ದಾರೆ. ಈ ಮರಿಸ್ವಾಮಿಯವರ ಗೃಹದಲ್ಲಿ ಅವರಿಗೂ ಕೂಡ ಒಂದು ಪುಷ್ಪಮಾಲೆಯನ್ನು ಧರಿಸಿ
ಮನೆ ಬುದ್ಧಿ, ಮನೆ ಫಸ್ಟ್ ಹಾಕಿ ಬುದ್ಧಿ, ಫಸ್ಟ್ ಹಾಕಿ ಬುದ್ಧಿ, ಸುಮ್ಮನೆ ಬುದ್ಧಿ.
ಸುಮ್ಮನೆ ಸರ್, ಸುಮ್ಮನೆ ಸರ್, ಯಾರು ಹಾಕ್ತಾರೆ ಸುಮ್ಮನೆ.
ಚಪ್ಪಾಳೆ ಚಪ್ಪಾಳೆ ಮೂಲಕ ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ರೇ ಅದು ಉಪ್ಪಿನಕಾಯಿ ಆಗೋದು.
ಬುದ್ಧಿ.
ಅದಕ್ಕೂ ಅದಕ್ಕೂ ಎಲ್ಲಿಗೆ ಎಲ್ಲಿನ ಸಂಬಂಧ? ಅವರು ಪಾಂಡವಪುರ ಅಲ್ಲಿಂದ ಬಂದಿದ್ದಾರೆ.
ಹೌದು ಬುದ್ಧಿ,
ಅವರಿಗೂ ಕೂಡ ಈ ಮರಿಸ್ವಾಮಿನ ಗೃಹದಲ್ಲಿ ಯಾವ ಆ ಶನೇಶ್ವರ ಸ್ವಾಮಿಯ ಕೃಪೆಯೊಂದಿಗೆ ಪುಷ್ಪಮಾಲೆಯನ್ನು ಧರಿಸಿ ಅವರನ್ನು ಸ್ವಾಗತಿಸುತ್ತಿದ್ದಾರೆ. ಭಗವಂತ ಅವರಿಗೂ ಕೂಡ ಎಲ್ಲ ವಿಧವಾದ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಮಿಕ್ಕದ್ದೇನಾರ ಆಗಲಿ. ಈಗ ಅರ್ಥವಾಗ್ಬಿಡದೆ ನಮ್ಮ ರಾಜವರಿಗೆ ಆರೋಗ್ಯನೇ ಬೇಕು, ಇನ್ನೇನು ಬೇಡ ಅಂತ.
ಹೌದು ಬುದ್ಧಿ.
ಯಾವ ಕತೆ ಮಾಡೋಣ ನೀವು ಹೇಳಬೇಕು ಹಿರಿಯರು. ರಾಜ ವಿಕ್ರಮ, ರಾಜ ಸತ್ಯವ್ರತ, ನಲ್ಲತಂಗ ಆದಿಯುತ ಶನಿಪ್ರಭಾವ, ಭಕ್ತ ಮಹಂದಾತ, ಭಕ್ತ ಪುರೂರವ, ರಾಮಾಯಣ ಭಾಗ ಜಟಾಯುಮೋಕ್ಷ, ಶ್ರೀರಾಮ ಜನನ, ದಶರಥ ಕಲ್ಯಾಣ, ಗಣೇಶ ಮಹಿಮೆ, ಬಸವೇಶ್ವರ ಜನನ, ಶ್ರೀರಾಮರ ವೈಕುಂಠಾರೋಹಣ, ಶ್ರೀ ಹನುಮದ್ವಿಲಾಸ, ಶ್ರೀನಿವಾಸ ಕಲ್ಯಾಣ, ಪಾಂಡವರ ಸ್ವರ್ಗಾರೋಹಣ.
ಈ ಶನಿದೇವ್ರ ಕತೆಗೆ ಆದಂಥದ್ದು.
ಶನಿದೇವ್ರ ಕತೆಗೆ ಮಾತ್ರ ಹೇಳಿ,
ಕತೆ ಓದ್ತೀವಿ ಸಾಕು ಸಾಕು
ಇನ್ನು ನಿಧಾನವಾಗಿ ಯೋಚನೆ ಮಾಡಿ ಹೇಳಿ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಂಬಿಕೂಡಿದೆ ಶನಿದೇವಾ ಬಂದು ನೀಡಿದೆ ಭಾಗ್ಯವ, ನಂಬಿಕೂಡಿದೆ ಶನಿದೇವಾ ಬಂದು ನೀಡಿದೆ ಭಾಗ್ಯವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ಎಲ್ಲರ ಮನದೊಳು ತುಂಬಿರುವೆ. ಆ ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ಎಲ್ಲರ ಮನದಲು ತುಂಬಿರುವೆ. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ಶನಿದೇವ, ನೀನೆ ತಾನೇ ಮಹಾದೇವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ತಂದೆ ನೀನೇ ತಾಯಿ ನೀನೇ, ಬಂಧು ಬಳಗ ದೈವ ನೀನೇ. ತಂದೆ ನೀನೇ ತಾಯಿ ನೀನೇ, ಬಂಧು ಬಳಗ ದೈವ ನೀನೇ. ಕರವ ಮುಗಿವೆ ವರವ ನೀಡೋ, ಕರವ ಮುಗಿವೆ ವರವ ನೀಡೋ, ಕಾಕವಾಹನ ಶನಿದೇವ, ಕಾಕವಾಹನ ಶನಿದೇವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾ.
ಐದು ಸ್ವಾಮಿ, ರಾಜ ಸತ್ಯವ್ರತ.
ಹಾಂ, ರಾಜ ಸತ್ಯವ್ರತ ಮಾಡಿ.
ರಾಜಸತ್ಯವ್ರತ
ಹಾಂ.
ಲೇಟ್ ಆಗಿದ್ರೆ ಇಲ್ಲ ವಿಕ್ರಮ ಮಾಡಿ ಲೇಟ್
ಇಲ್ಲ ಇಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನೇ ಮಾಡ್ತಾರೆ ಬಿಡಿ.
ಮಾಡಿ ಮಾಡಿ ಮಾಡಿ.
ಈಗ ಅವರು ಲೇಟ್ ಆಗಂಗಾರೆ ಅವರು ತಗೋ ಅಂತ ತಗೋಯ್ತಾರೆ.
ಹಾಂ ಸರಿ ಗುರುಗಳೇ,
ಇವತ್ತಿನ ಕಥಾಭಾಗ
ಅವ್ರೇನು
ನಿಮ್ಮ ರಾಜ ಸದಸ್ಯ ಇಲ್ಲ ವಿಕ್ರಮ
ಅವ್ರೇನು ಹೇಳ್ತಾರೋ ಅದೇ, ಅವ್ರು ಏನು ಹೇಳೋರು ಸತ್ಯವ್ರತ.
ರಾಜಸತ್ಯವ್ರತ
ರಾಜ ಸತ್ಯವ್ರತ ಮಾಡಿ.
ಅಥವಾ ಶನೇಶ್ವರ ಸ್ವಾಮಿ ಪ್ರಚಂಡ ಲೀಲೆ. ಬಹಳ ಸತ್ಯಸಂದ್ರ ಕಥೆಯನ್ನು ಆಯ್ಕೆ ಮಾಡಿದ್ದೀರ.
ಕಥಾಭಾಗವನ್ನು ಶುರು ಮಾಡಿದ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾ ಗುರುಗಳಾದ ದಿವಂಗತ ಕೆ ಎಸ್ ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ವಂದನೆಯನ್ನು ಸಮರ್ಪಣೆ ಮಾಡಿ ಕಥಾಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
ಊಟ
ನೀವೆಲ್ಲರೂ ಗಟ್ಟಿಯಾಗಿ ಗೋವಿಂದ ಅನ್ಬೇಕು, ಯಾರೂ ತಪ್ಪಿಸ್ಕೋಬಾರ್ದು.
ಇಲ್ಲ,
ಶನಿದೇವರ ಪಾದಕ್ಕೆ ಗೋವಿಂದ. ಬರಲಿಲ್ಲ ಶಬ್ದ.
ಇರೋದೇ ಮೂರಾರು ಏನಂತ.
ನವಗ್ರಹಗಳ ಪಾದಕ್ಕೆ ಗೋವಿಂದ.
ಗೋವಿಂದ.
ಭಕ್ತರುದ್ಧಾರ ಮಾಡು ಗೋವಿಂದ. ಗೋವಿಂದ ಅನ್ನೋರಿಗೆಲ್ಲ ಒಳ್ಳೇದು ಮಾಡು ಗೋವಿಂದ. ನೆರೆವ ಪುರದೊಳೋ ಪಿರಿಯವ ನೆನೆಸಿದ ಪರಮ ಪುರುಷ ವಿಚರಿತವ ಪಾಡೆ ಪಾಡಿಪುಗಳಲತಿ ಮೋದವೆನಿಪುತು ಸುರತಿರ ಭಾಗ್ಯ ಸುಸಾಧಕವೋ ರಮಕರೇ ಜಯ. ಒಂದು ದಿನ ವರ ಇಂದ್ರಾಪುರದಲ್ಲಿ ವಂದ್ಯಾ ದೇವ ನಾತನುತ ಸನ್ನುತ ಗಂಧರ್ವರೆಲ್ಲರೂ ಕೂಡಿ ನನ್ನಿಗಿಂತ ನೆರೆದಿಗರಲ್ಲಿ ರಮಕರೇ ಜಯ ರಾಮಕರೇ ರಾಮಕರೇ ಜಯ ರಾಮ. ಯಾವ ದೇವಲೋಕದಲ್ಲಿ ದೊಡ್ಡದಾತಂತ ಸಭೆ ಸೇರಿದೆ. ಸುರುಮುನ್ನೂರು ಕೋಟಿ ದೇವತೆಗಳು, ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳು, ಅಷ್ಟದಿಕ್ಪಾಲಕರು ತುಂಬಿ ತುಳುಕಾಡುವಂತ ಸಭೆ. ಯಾವ ಶಶಿಪತಿಯಾತಕ್ಕಂಥ ದೇವೇಂದ್ರ ತನ್ನ ಸತಿಯಾದ ಶಶಿದೇವಿನ ಪಕ್ಕದಲ್ಲಿ ಕುಳಿಸಿಕೊಂಡು ತಾನು ಕೂಡ ಸಿಂಹಾಸನಾಧೀಶನಾಗಿದ್ದಾನೆ. ಅಂತಹ ಸಭೆಗೆ ಯಾವ ಬ್ರಹ್ಮಮಾನಸ ಪುತ್ರ ನಾರದ ಮಹರ್ಷಿಗಳು ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ಮಾಹಿಷ್ಮತಿ ಅಂತಕ್ಕಂಥ ವೀಣೆಯನ್ನು ನುಡಿಸಿಕೊಂಡು ನಾರಾಯಣ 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 ಲೀಲಾ ವಿನೋದ ಗೋವಿಂದ ಲೀಲಾ ವಿನೋದ ಗೋವಿಂದ ಕೂಳಾದ ಹೃದಯವ ಪಾಳುಗೈಯುವ ಲೀಲಾ ವಿನೋದ ಗೋವಿಂದ. ನಾರಾಯಣ ನಾರಾಯಣ. ಸುಲಲಿತ ನರ್ತನ ಕಲಿತೆಯ ರಮಣ ನಾರಾಯಣ ನಾರಾಯಣ ನಾರಾಯಣ. ಸುಲಲಿತ ನರ್ತನ ಕಲಿತೆಯ ರಮಣ, ಸುಲಲಿತ ನರ್ತನ ಕಲಿಕಾಲದೊಳುರೆ ಪಾರಾಯಣಗರಿ, ಕಲಿಕಾಲದೊಳು ಪಾರಾಯಣಗರಿ ಲೀಲಾ ವಿನೋದ ಗೋವಿಂದ ಕೂಡಾರ ಹೃದಯ ಪಾಡುಗೈಯುವ ಲೀಲಾ ವಿನೋದ ಗೋವಿಂದ. ನಾರಾಯಣ ನಾರಾಯಣ. ಆದಿಲಕ್ಷ್ಮಿಯ ಪ್ರಿಯ ವೇದರಹಿತಲಯ ಆದಿಲಕ್ಷ್ಮಿಯ ಪ್ರಿಯ ವೇದರಹಿತಲಯ ಆದರ ದಿಂಪೊರೆ ನಾರಾಯಣಗರಿ. ಕೂತ್ಕೊಳ್ಳಿ. ಆದರ ದೀಪೊರೆ ನಾರಾಯಣಗರಿ ಲೀಲಾ ವಿನೋದ ಗೋವಿಂದ ಕೂಡಾರ ಹೃದಯ ಪಾಳುಗೈಯುವ ಲೀಲಾ ವಿನೋದ ಗೋವಿಂದ. ನಾರಾಯಣ ನಾರಾಯಣ. ಭಗವಂತನ ಸ್ಮರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾವ ದೇವಲೋಕದ ದ್ವಾರ ಬಾಗಿಲಿಗೆ ಬಂದು ನಿಂತುಕೊಂಡ್ರೆ ದೇವಾನು ದೇವತೆಗಳೆಲ್ಲರೂ ನಾರದ ಮಹಾತ್ಮರನ್ನ ಕಂಡು ನಮಸ್ಕಾರ ಮಾಡುತ್ತಾ ಇದ್ದಾರೆ. ನಮೋ ನಮೋ ಬ್ರಹ್ಮ ಮಾನಸ ಪುತ್ರ. ಈಗೇನಾರ ನಾಟಕದಲ್ಲಿ ನಾರದ ಬರ್ತಾನೆ ಅಂದರೆ ಓಹೋ ಚಾಡಿ ಕೋರ ಬಂದ ಅಂತಾರೆ. ಅವನು ಚಾಡಿ ಕೋರ ಅಲ್ಲ, ವಚನಪ್ರಿಯ. ಅಸತ್ಯವನ್ನು ಒಡೆದು ಓಡಿಸಿ ಸತ್ಯವನ್ನು ಉಳಿಸ್ತಕ್ಕಂಥ ಮಹಾನುಭಾವ. ಅಧರ್ಮದಲ್ಲಿರುವವರನ್ನ ಧರ್ಮದ ದಾರಿಗೆ ತರುವುದಕ್ಕೆ ಪ್ರಯತ್ನ ಪಡುವಂತಹ ನಾರದ ಮಹರ್ಷಿ. ಅದಕ್ಕೋಸ್ಕರವಾಗಿ ಎಲ್ಲರೂ ಗೌರವ ಕೊಡ್ತಾ ಇದ್ರು ಅವರಿಗೆ. ದೇವಾನುದೇವತೆಗಳಾದಿಯಾಗಿ ಯಾವ ದೇವೇಂದ್ರನು ಕೂಡ ಸಿಂಹಾಸನದ ಕೆಳಗಿಳಿದು ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ. ಜೈ ಗುರುದೇವ. ಬನ್ನಿ ಸ್ವಾಮಿ, ಕಡೆ ಕೂತ್ಕೊಳ್ಳಿ.
ಉಚಿತವಾದ ಆಸನದಲ್ಲಿ ಕುಳ್ಳಿರಿಸಿದ್ದಾರೆ. ಕೇಳ್ತಾ ಇದ್ದಾನೆ ದೇವೇಂದ್ರ, ಗುರುಗಳೇ, ಎತ್ತಲಿಂದ ಪಯಣ ಅಂದ್ರೆ ಯಾವ ಕಡೆಯಿಂದ ಬರ್ತಾ ಇದ್ದೀರಿ ಸ್ವಾಮಿ? ದೇವೇಂದ್ರ, ನಾನು ಭೂಲೋಕದಲ್ಲಿ ಎಲ್ಲ ದೇಶ ಸುತ್ತಾಡಿಕೊಂಡು ಹಾಗೆ ಭವ್ಯವಾದ ಈ ನಿನ್ನ ಯಾವ ಸಭೆ ಇದು? ದೈವ ಸಭೆ. ಈ ಸ್ವರ್ಗಲೋಕದ ಸಭೆಯನ್ನು ನೋಡಿಕೊಂಡು ಮುಂದೆ ನಾನು ವೈಕುಂಠಕ್ಕೆ ಹೋಗೋಣ ಶ್ರೀಹರಿಯ ದರ್ಶನಕ್ಕೆ ಅಂತ ಈ ಮಾರ್ಗವಾಗಿ ಬಂದೆ. ನಾರಾಯಣ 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 ನಾರಾಯಣ. ದೇವೇಂದ್ರ ಕೇಳ್ತಾನೆ, ಗುರುಗಳೇ, ಭೂಲೋಕದಲ್ಲಿ ನರಮಾನವರೆಲ್ಲರೂ ಯಾಗ ಯಜ್ಞಗಳಿಂದ ಜಪ ತಪಗಳಿಂದ ವಾವ್ಯ ವರ್ಷಗಳಿಂದ ಸತ್ಯ ಧರ್ಮ ನಿರತರಾಗಿ ಸದಾ ಕಾಲದಲ್ಲಿ ಭಗವಂತನ ಸೇವೆಯನ್ನು ಎಡಬಿಡದೆ ಮಾಡ್ತಾ ದೈವಭಕ್ತರಾಗಿ ಕಾಲ ಕಳೀತಾ ಇದ್ದಾರೆ ಗುರುಗಳೇ. ನಾರಾಯಣ ನಾರಾಯಣ. ದೇವರಾಜ, ಬೇರೆಯವರ ವಿಚಾರ ನಮಗೇಕೆ? ನಾನು ಬರುವಾಗ ಮಾರ್ಗದಲ್ಲೊಂದು ವಿಚಿತ್ರವನ್ನು ಕಂಡೆ. ಏನ್ ಸ್ವಾಮಿ ಆ ವಿಚಿತ್ರ? ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಆ ಸತ್ಯವ್ರತ ಮಹಾರಾಜ, ಆಹಾ ಸ್ವಾಮಿ, ಹೆಸರಿನಷ್ಟೇ ಸತ್ಯವಂತ, ಅಷ್ಟೇ ಧರ್ಮಾತ್ಮ, ಅಷ್ಟೇ ನೀತಿವಂತ, ಅಂತಹ ಪುಣ್ಯಾತ್ಮನನ್ನು ನಾನು ಎಲ್ಲಿಯೂ ನೋಡಲಿಲ್ಲ ಸ್ವಾಮಿ. ಅಲ್ಲ, ನನ್ನ ಮಾತೇನಾದರೂ ಸುಳ್ಳಾದರೆ ಅವರ ಕುಲಗುರುಗಳಾತಕ್ಕಂಥ ವಶಿಷ್ಠ ಮಹರ್ಷಿಗಳು ಇಲ್ಲೇ ಕುಂತವ್ರು ನೋಡಿ,
ಹೌದು ಕೇಳಿ.
ಹಿಂಗೆ ಕೈ ತೋರಿಸಿದ್ರಂತೆ. ಅವ್ರು ಅಲ್ಲೇ ಕೂತಿದ್ರು. ಯಾರು?
ವಸಿಷ್ಠ ಮಹರ್ಷಿ.
ಶಿಷ್ಯನ ಹೊಗಳಿದಾಗ ಗುರುಗಳಿಗೆ ಸಂತೋಷ ತಾನೆ. ಕುಳಿತಿದ್ದ ಮಹರ್ಷಿಗಳು ತಟ್ಟನ ಮೇಲೆ ಕೆದ್ರು, ಗಡ್ಡವನ್ನು ನೀಡಿಸ್ಕೊಂಡು ಹೇಳ್ತಾರೆ, ಹೌದು, ನಾರದರಾಡುವ ಮಾತು ಅಕ್ಷರ ಸತ್ಯ, ನನ್ನ ಶಿಷ್ಯ ಅಂಥವನೇ. ಎಂಥವನು? ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ. ಹಲೋ, ಸನ್ನುತಾಂಗ ಗುಣವಂತ ನಿರ್ನಮಿಸಿ ಕೇಳೋ, ಯಾರು ಏನು ಮಾಡಿದಾರು ಮೀರಿ ಸತ್ಯವ ಬಿಡುವನಲ್ಲ, ಯಾರು ಏನು ಮಾಡಿದಾರು ಮೀರಿ ಸತ್ಯವ ಬಿಡುವನಲ್ಲ, ನಾರಿ ಸುಳ್ಳ ಹೇಳುವನಲ್ಲ, ಮೀರಿ ಅಸತ್ಯದಿ ಮೆರೆವನಲ್ಲ, ನಾರಿ ಸುಳ್ಳ ಹೇಳುವನಲ್ಲ, ನಾನಾ ಶಿಷ್ಯನಾಗಿರುವ ಮಾನ್ಯ ಸತ್ಯ ವ್ರತರಾಯ. ಸನ್ಮೋತಾಂಗ ಗುಣವಂತ ನಿನ್ನಾಗೆ ಕೇಳಿದೆ. ಅಂತಹ ಸತ್ಯವಂತ ಸ್ವಾಮಿ, ಅಂತಹ ಧರ್ಮಾತ್ಮ, ಕನಸಲಾಗಲಿ ಮರೆತಾಗಲಿ ಒಂದು ಸುಳ್ಳು ಶಬ್ದವನ್ನು ಆಡ್ತಕ್ಕಂಥವನಲ್ಲ ನನ್ನ ಶಿಷ್ಯ ಎಂಬುದಾಗಿ ಯಾವ ವಶಿಷ್ಠರು ಹೇಳಿದಾಗ ಆ ಸತ್ಯವ್ರತ ಮಹಾರಾಜ ಅಂತಹ ನೀತಿವಂತ, ಅಂತಹ ಧರ್ಮಾತ್ಮನೇ. ಹೌದು ಸ್ವಾಮಿ, ಇಲ್ಲಿರುವ ಸುರುನೂರು ಕೋಟಿ ದೇವತೆಗಳಾಗಲಿ, ಅಷ್ಟ ದಿಕ್ಪಾಲಕರಲ್ಲಾಗಲಿ, ಇಲ್ಲಡಗಿ ಕುಳಿತಿರುವ ಒಂಬತ್ತು ಜನ ನವಗ್ರಹಗಳಲ್ಲಾಗಲಿ ನನ್ನ ಶಿಷ್ಯನ ಸತ್ಯವನ್ನು ಮೀರ್ತಕ್ಕಂಥವನು ಯಾವನೂ ಇಲ್ಲ ಅಂತ ಸಭೆಯಲ್ಲಿಯೇ ಕುಳಿತಿದ್ದ ಮಹಾನುಭಾವನಾತಕ್ಕಂಥ ಶನೇಶ್ವರ ಸ್ವಾಮಿ, ನವಗ್ರಹಗಳಿಗೆ ಅಧಿಪತಿಯಾತಕ್ಕಂಥ ಭಗವಾನ್ ಶನಿದೇವರು ಈ ಶಬ್ದ ಕೇಳಿಸಿಕೊಂಡೊಡನೆ ಕಣ್ಣು ಕೆಂಪಾಗುತ್ತೋ ತನ್ನ ಗಂಡಿನಿಂದ ಕೆದರಿದ್ದಾರೆ. ಥಟ್ಟ ಮೇಲೆ ಕೆದ್ರು. ವಶಿಷ್ಠ! ಆ ದೈವ ಸಭೆಯಲ್ಲ ಗಡಗಡ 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 ಗಡ. ಏಕೆ ಆ ಮಹಾನುಭಾವನ ಕೂಗು ಹಾಗಿತ್ತು. ವಶಿಷ್ಠ, ಅಪ್ರಯೋಜಕ ಪ್ರಲಾಪದಿಂದ ನಾರದ ಹೊಗಳೋದು ಅದಕ್ಕಸ್ತು ಎಂದು ಈ ದೇವೇಂದ್ರ ತಲೆದೂಗು ಸರಿ ಹೋಯಿತು. ನೀವಿಬ್ಬರದು ಕಾಕತಾಳ ನ್ಯಾಯದಂತಾಯಿತು. ಯಾರು ಸತ್ಯವಂತರು? ಕೈ ನಡುವಾಗ ಎಲ್ಲರೂ ಧರ್ಮಾತ್ಮರೇ, ಕೈಯಲ್ಲಿ ಹಣವಿರುವಾಗ ಎಲ್ಲರೂ ದಾನವಂತರೇ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ತೊಟ್ಟು ನೀರಿಗಾಗಿ ಹರಿದಾಡುವಾಗ ತನಗೇ ತಿನ್ನಲು ಗತಿ ಇಲ್ಲದಿದ್ದಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಈ ಮಾತು ಸತ್ಯ ಮಧ್ಯವ ಎಂದ ವಶಿಷ್ಠ ಹೇಳ್ತಾರೆ. ಸೂರ್ಯಕುಮಾರ, ಕಂಡದನ್ನು ಕಂಡ ಹಾಗೆ ಹೇಳಿದ್ರೆ ನಿನಗೆ ಕೆಂಡದಂತ ಕೋಪ. ನನ್ನ ಶಿಷ್ಯ ಸತ್ಯವಂತ, ಅದನ್ನು ನಾನು ಇಲ್ಲಿ ಹೇಳಿದ್ದೀನಿ, ನಿನಗೇಕೆ ಎಷ್ಟು ಕೋಪ? ಮೂಗನ್ನು ಹಿಡಿದರೆ ಬಾಯಲ್ಲಿ ಉಸಿರಾಡುವ ರೀತಿಯಾಗಿ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನು ಉಳಿಸಿ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಇದು ಮಾತ್ರ ಸತ್ಯ. ಅಂದರೆ ಯಾವ ವಶಿಷ್ಠರು ಹೇಳಿದಂತೆ ನನ್ನ ಶಿಷ್ಯ ಮರೆತಾಗಲಿ, ಕನಸಲ್ಲಾಗಲಿ, ಮನಸ್ಸಲ್ಲಾಗಲಿ ಅಸತ್ಯವನ್ನು ತಾನೆಂದಿಗೂ ಎಣಿಸಿದವನಲ್ಲ. ಅಂತಹ ಸತ್ಯವಂತ ಸೂರ್ಯವಂಶದ ಅರಸರು ಅಂದರೆ ಏನಂತ ತಿಳಿದಿದೆಯ ಪರಮಾತ್ಮ? ನಿನಗೇನು ತಿಳಿದಿದೆ?
ಮತ್ತಷ್ಟು ಕೋಪಗೊಂಡಂತಹ ಶನೇಶ್ವರ ಸ್ವಾಮಿ ಹೇಳ್ತಾನೆ, ವಶಿಷ್ಠ, ಯಾಗ ಯಜ್ಞಾದಿಗಳ ನೆಪದಿಂದ ಮೂಕ ಪ್ರಾಣಿಗಳನ್ನು ಹೇಳ್ತಂದು ಯಜ್ಞಕ್ಕೆ ಆಹುತಿ ಕೊಡುವ ನೀನೊಬ್ಬ ಪ್ರಾಣಿ ಹಿಂಸಕ. ನಿನಗೇನು ತಿಳಿದಿದೆ ಸತ್ಯ ಅಸತ್ಯದ ವಿಚಾರ? ಸೂರ್ಯಕುಮಾರ, ನಾನು ಪ್ರಾಣಿ ಹಿಂಸಕ ಅಲ್ಲ, ನೀನು ನೀನು ಪ್ರಾಣಿ ಹಿಂಸಕ. ಯಾರಾದರೂ ಪತಿವ್ರತಿರನ್ನ, ದೈವಭಕ್ತರನ್ನ, ಧರ್ಮಾತ್ಮರನ್ನ, ಸತ್ಯವಂತರನ್ನ ಕಂಡರೆ ಅವರನ್ನೇ ಕೊಚ್ಚಿ ಅವರನ್ನೇ ಕೊರೆದು ಅವರಿಗೆ ಹಿಂಸೆ ಕೊಡ್ತಕ್ಕಂಥದ್ದು. ಯಾರು ಕಷ್ಟದಲ್ಲಿದ್ದಾರೋ ಅವರನ್ನೇ ತುಳಿತಾ ಇರ್ತೀಯ ನೀನು, ಯಾರು ದುಃಖದಲ್ಲಿರ್ತಾರೋ ಅವರನ್ನೇ ತುಳಿತಾ ಇರ್ತೀಯ. ನೀನು ಪ್ರಾಣಿ ಹಿಂಸಕ. ವಶಿಷ್ಠರೇ, ಯಾವುದೋ ಒಂದು ಸುಕೃತ ಫಲದಿಂದ ಅರಳಿ ಮರವು ಲೋಕದಲ್ಲಿ ಪೂಜೆಯನ್ನು ಕೈಗೊಳ್ಳುತ್ತೆಂದ ಮೇಲೆ ಯಾವುದೋ ಒಂದು ಪುಣ್ಯ ವಿಶೇಷದಿಂದ ರಾಜನಾದ ಕ್ಷಣಕ್ಕೆ ಈ ದೇವತೆಗಳಿಗೆ ನವಗ್ರಹಗಳಿಗೆ ಹೋಲಿಸಿ ಮಾತನಾಡ್ತಾ ಇದೆಯಲ್ಲ, ಯಾರು ಸತ್ಯವಂತರು, ಯಾರು ಧರ್ಮಾತ್ಮರು? ಏನು ಪಂಥ? ಭರರ ಉಸಿಯಂ ನನ್ನ ಶಿಷ್ಯ ಅಂದರೆ ಒಂದು ಸುಳ್ಳು ಶಬ್ದವನ್ನು ನನ್ನ ಶಿಷ್ಯ ಹೇಳಿಬಿಟ್ರೆ ಹರಿಕತೆ ನಡೀತಾ ಇದಲ್ಲೂ ಒಂದು ಅಲ್ಲ, ಇಲ್ಲಿ ಕುಂತ್ಕೊಳಕ್ಕಾಗಲ್ಲ, ಅಲ್ಲಿ ಕುಂತ್ಕೊಂಡು ಮಾತಾಡಕ್ಕೆ ಪುರ್ಸೊತ್ತೈತಲ್ರಿ.
ದೊಡ್ಡ ಕತೆ,
ಹಾಂ,
ವಿಪರೀತ ದೊಡ್ಡ ಕತೆ.
ನೀಲಕಂಠನ ಗುಡಿಗೆ ಬಾ ಅಂದ್ರೆ ಕಾಲು ಉಳುಕಿತು ಎನ್ನುವರೋ, ಸೂಳೆಯರ ಕುಣಿದಾಟವೆಂದರೆ ಜೋಡಿಶಾಲ ಒದಿವರೋ, ಯಾವ ಲೋಕದ ಭಕ್ತಿಯೋ ಇದು, ಯಾವ ಲೋಕದ ಬುದ್ಧಿಯೋ. ದೇವಸ್ಥಾನಕ್ಕೆ ಹೋಗೋಣ ಬಾ, ಶಿವರಾತ್ರಿ ಹಬ್ಬ, ಕಾರ್ತಿಕ್ ಸೋಮವಾರ, ಭಗವಂತ ಒಳ್ಳೇದು ಮಾಡ್ತಾನೆ, ಏನೇ ದುಃಖ ದುಮ್ಮಾನ ದೂರ ಮಾಡ್ತಾನೆ ಬನ್ನಿ ಅಂದರೆ, ಏ ಆಗಲ್ಲ ಕಣೋ, ಮೊನ್ನೆ ದಿನ ಬಸ್ ಇಳುವಾಗ ಕಾಲು ಹಿಂಗೆ ಒಳ್ಳೆಬಿಟ್ಟು ಕಟಕ್ ಅಂದ್ಬಿಡ್ತು ನೋಡು, ಎಂಟ್ಕಾನಡಿಗೆ ಹೋಗಿದೆ ಅಂತಾನೆ. ಸದರಮಿ ನಾಟಕ ಆಡ್ತಾರಂತೆ ಬತ್ತೀಯ, ಇಷ್ಟುದ್ದ ಆಗ್ತಾವಳಂತೆ ಜಡೆಯ. ಯಾರು ಸದರಮಿ ಮಾಡೋಳು ಅಂದರೆ ಹಾ ಮಾಸ್ಲು ಪಂಚ ಮೊಗ್ಗು ಚುಟ್ಕೊಂಡು ಆಲೆ ಬಂದ ಅನ್ನು, ಹ್ಞೂ ಮುಂದು ಸೀಟಿಯ ಒಂದು. ಅದಕ್ಕೆ ಹೇಳ್ತಾರೆ ನೀಲಕಂಠನ ಗುಡಿಗೆ ಬಾ ಅಂದರೆ ಕಾಲು ಉಳ್ಬಿಟ್ಟದೆ ಅಂತಾರೆ. ಸೂಳೆಯರ ಕುಣಿದ ಆಟವೆಂದರೆ ಜೋಡಿ ಶಾಲು ಹೊತ್ಕೊಂಡು ಬಂದ್ಬಿಡ್ತಾರಲ್ರಿ. ಇದು ಎಂತಹ ಪ್ರಪಂಚ
ಈ ಕಡೆ ಅಲ್ಲ, ಆ ಕಡೆ ಒಳ್ಳೆ.
ಅಲ್ಲ. ಇಲ್ಲೆಲ್ಲ ಒಳ್ಳೆ ಜನ, ತುಂಬ ಚೆನ್ನಾಗಿ ಕೇಳ್ತೀರಾ, ಇದು ಬೇರೆ ಕಡೆ ವಿಚಾರ. ಇಲ್ಲಿ ಭಗವಂತ ಶನೇಶ್ವರ ಸ್ವಾಮಿಗೂ ಸೂರ್ಯವಂಶದ ಕುಲಗುರುಗಳಾದಂಥ ವಶಿಷ್ಠ ಮಹರ್ಷಿಗಳಿಗೂ ಪಂಥವಾಗೋಯಿತು. ಏನು ಪಂಥ?
ನನ್ನ ಶಿಷ್ಯನ ಬಾಯಿಂದ ಒಂದು ಸುಳ್ಳನ್ನು ನೀನು ಹೇಳಿಸ್ಬಿಟ್ರೆ, ಕಡೆಗಾತನ ಸತಿಯ ಬಾಯಿಂದಲಾಗಲಿ ಒಂದು ಸುಳ್ಳನ್ನು ನೀನು ಹೇಳಿಸಿದ್ಯಾದರೆ ಗಾರ್ಧಭವನೇರಿ ಮದ್ಯಪಾನ ಸುರಿಂ ಪಿಡಿದು ದಕ್ಷಿಣಾಮುಖವಾಗಿ ಚಾಂಡಾಲ ವೃತ್ತಿಯನ್ನು ಅನುಭವಿಸ್ಕೊಂಡು ಹೊರಟೋಗ್ತೀನಿ. ಇದೇ ನನ್ನ ಪಂಥ. ಪರಮಾತ್ಮ ಹೇಳ್ದ, ಕೇಳು, ನನ್ನ ಪಂಥವನ್ನು ಹೇಳ್ತೀನಿ ಕೇಳುವ ಶಿಷ್ಯರೇ. ಇದುವರೆಗೂ ನಾನು ಸಂಪಾದನೆ ಮಾಡ್ತಕ್ಕಂಥ ಸಕಲ ಜ್ಞಾನವನ್ನ ಯಾವ ನನ್ನ ದಾನ ಧರ್ಮ ಏನಿದೆ ಎಲ್ಲವ ನನ್ನ ಶಿಷ್ಯನಿಗೆ ದಾರಿ ಎರೆದು ಕೊಟ್ಬಿಟ್ಟು ನಾನು ಅವನಿಗೆ ದಾಸನಾಗ್ಬಿಡ್ತೀನಿ. ಇವರಿಬ್ಬರಿಗೂ ವಾದ ಯಾವಾಗ ಶುರುವಾಯ್ತೋ ದೈವ ಸಭೆಯಲ್ಲಿ ಇದ್ದಂಥವರೆಲ್ಲ ಮೇಲ್ಕೆ ನಿಂತ್ಕೊಬಿಟ್ರು. ಇವರಿಬ್ಬರು ಜಗಳದಿಂದ ವಶಿಷ್ಠನಿಗೆ ಏನು ತೊಂದರೆ ಬರುತ್ತೋ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಮೊದಲೇ ಗಾದೆ ಹೇಳ್ತಾರಲ್ಲ ಅನ್ನುವಾಗ ನನ್ನ ಶಿಷ್ಯನ ದ ಸತ್ಯಕ್ಕೆ ಧಕ್ಕೆ ಬಾರದ ವರವನ್ನು ಕೊಡು, ನಾನು ಹೋಗ್ತೀನಿ ಅಂತ ಹೊರಟುಬಿಟ್ರು. ದಡ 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 ದಡನೆ ವಶಿಷ್ಠರು. ಅವನ ಸತ್ಯವನ್ನು ಅಡಗಿಸದೇ ಹೋದ ಪಕ್ಷದಲ್ಲಿ ನಾನು ಶನಿದೇವನೇ ಅಲ್ಲ ಅಂತ ಶನಿದೇವರು ಕೂಡ ಹೊರಟುಬಿಟ್ರು. ಇವರಿಬ್ಬರೂ ಹೊರಟ ಮೇಲೆ ಅವರಿಂದ ಇನ್ನೊಬ್ರು ಹೊರಟರು. ಯಾರು ಹೇಳಿ? ನೀವು ಕತೆ ಕೇಳ್ತಾ ಇದ್ದೀರ್ತಾನೆ?
ನಾರದರು.
ಇಲ್ಲಿ ತಂದಿಕ್ತವ್ರು ಯಾರು?
ನಾರದರು.
ಅವರಿಬ್ಬರು ಹೋದ್ಮೇಲೆ ಇನ್ನು ಕೆಲಸ ಇನ್ನೇನಿದೆ?
ಕೆಲಸ ಇದೆ ಅದು.
ನಾರಾಯಣ ಅಂತ ತಾನು ಹೊರಟು ಬಿಟ್ರು.
ಎಲ್ಲ.